ಇದು ಗ್ರೋತ್ ಪ್ರಮೋಟರಾಗಿ ಬೆಳೆಯೋಕೆ ಇನ್ನೂ ಒಂದು ಕೆಲಸ ಮಾಡಿದೆ ಸರ್ ನಾನು. ಈ ಬಾಳೆಹಣ್ಣು ಎರಡು ಕೆ ಜಿ, ಒಂದು ಕೆ ಜಿ ಬಾಳೆಹಣ್ಣು, K G K G K ಬಾಳೆಹಣ್ಣಿಗೆ ಎಷ್ಟಿದೆ ಅಷ್ಟು ಬೆಲ್ಲ ಫರ್ಮೆಂಟೇಷನ್ ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹದಿನೈದು ದಿವಸ ಮಡಗಿ ಫರ್ಮೆಂಟೇಷನ್ ಆದಮೇಲೆ ಸೋಸ್ಕೊಂಡು ಸ್ಪ್ರೇ ಮಾಡ್ತಾಯಿದ್ವಿ.
ಓಕೆ ಓಕೆ
ಅದು ಚೆನ್ನಾಗಿ ಬೆಳೀತದೆ. ಲೀಟ್ರಿಗೆ ಎರಡು ಗ್ರಾಮ ಹಾಕ್ಕೊಬೇಕು.
ಎಷ್ಟು ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತೀರಾ?
ಅದು ಸಣ್ಣ ಸಸಿ ಇದ್ದಾಗ ಮಾಡಿದೆ ಸರ್, ಬೆಳವಣಿಗೆ ಬೇಗ ಆಗಲಿ ಅಂತ ಹೇಳ್ಬಿಟ್ಟು.
ಓಕೆ. ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ನಾನಿವತ್ತು ಮಂಜಣ್ಣನವರ ಒಂದು ಈ ಪಪ್ಪಾಯ ತೋಟಕ್ಕೆ ನಾನು ಬಂದಿದ್ದೀನಿ. ಸೊ ಈ ಒಂದು ಪಪ್ಪಾಯ ತೋಟಕ್ಕೆ ಯಾವುದೇ ರೀತಿ ಒಂದು ಕೆಮಿಕಲ್ ಬಳಕೆ ಮಾಡ್ಕೊತಾ ಇಲ್ಲ, ಯಾವುದೇ ರೀತಿ ಒಂದು ಫರ್ಟಿಲೈಸರ್ಸ್ನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ಇವರು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ಕೇವಲ ಒಂದು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಜೀವಾಮೃತವನ್ನು ಬಳಕೆ ಮಾಡ್ಕೊತಾ ಇದ್ದಾರೆ. ಸೊ ಜೀವಾಮೃತವನ್ನು ಬಳಕೆ ಮಾಡಿಕೊಂಡು ಯಾವ ರೀತಿ ಇದನ್ನು ಬೆಳೀತಾ ಇದ್ದಾರೆ ಅನ್ನೋದನ್ನು ಅವ್ರ ಮುಖಾಂತರ ತಿಳ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟಿದೆ ಈಗ ಟೋಟಲ್ ಲ್ಯಾಂಡ್ ಇದು ಪಪ್ಪಾಯದು?
ಸರ್ ಇದು ಒಂದು ಎಕರೆಗೆ ಹಾಕಿದ್ರಿ ಈಗ.
ಒಂದು ಎಕರೆಗೆ ಎಷ್ಟು ಗಿಡ ಹಾಕಿದ್ದೀರಾ, ಅಂತರ ಎಷ್ಟು, ಸ್ಪೇಸ್ ಎಷ್ಟು ಕೊಟ್ಟಿದ್ದೀರಾ?
ಹೌದು ಸರ್. ಸರ್ ಇದೊಂದು ನಾನ್ನೂರಿಂದ ನಾನ್ನೂರೈವತ್ತು ಗಿಡ ಬರ್ತದೆ.
ಓಕೆ,
ಇದು ಒಂಬತ್ತಡಿ ಸಾಲು, ಗಿಡದಿಂದ ಗಿಡಕ್ಕೆ ಒಂದು ಎಂಟಡಿ ಮ್ಯಾಕ್ಸಿಮಮ್ ಇದೆ
ಒಂಬತ್ತಡಿ. ಓಕೆ. ಈಗ ಫಸಲು ಸ್ಟಾರ್ಟಿಂಗ್ ಆರಂಭದಲ್ಲಿ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು ಫಸಲು?
ಸರ್. ಇದು ಇನ್ನೂ ಈಗ ನೋಡಿ, ಇದು ಈಗ ಕಾಯಿ ಕೂತಿದೆ
ಓಕೆ ಸರ್, ಈಗ ಇದನ್ನು ನಾಟಿ ಮಾಡಿ ಎಷ್ಟು ದಿನ ಆಯಿತು, ಎಷ್ಟು ದಿನಕ್ಕೆ ಫಸಲು ಬರುತ್ತೆ?
ಸರ್. ಸರ್ ಇದು ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ನಲ್ಲಿ ನಾಟಿ ಮಾಡಿದ್ದು.
ಮಾರ್ಚಲ್ಲಿ.
ಇದ್ರ ಜಾತಿ ಬಂದು red lady seven eighty six ಅಂತ ಹೇಳ್ಬಿಟ್ಟು ಮಾರ್ಚಲ್ಲೇ ನಾವು ನಾಟಿ ಮಾಡಿದ್ದು.
ಓಕೆ ಓಕೆ
ಉಣ್ಬೇಕಾದ್ರೆ ಆರಂಭದಲ್ಲೇ ನಾನು ಬೇವಿನ ಹಿಂಡಿ ಗೊಬ್ಬರ ಸ್ವಲ್ಪ ತಿಪ್ಪೆ ಗೊಬ್ಬರ ಹಾಕ್ಬಿಟ್ಟು ಉಣಿದ್ರೆ ಇದಕ್ಕೆ ಆಮೇಲೆ ವಾರಕ್ಕೊಂದ್ಸರಿ ಜೀವಾಮೃತ ಮತ್ತು ವೇಸ್ಟ್ ಡಿಕಂಪೋಸರು ಕಂಟಿನ್ಯೂಸ್ ಆಗಿ ಕೊಟ್ಕೊಂಡು ಹೋಗ್ತಾಯಿದ್ದೀನಿ.
ಸರ್, ಈಗ ಆರಂಭದಲ್ಲಿ
ಇದಕ್ಕೂ ಅಷ್ಟೇ ಸರ್, ರೋಗ ಏನೂ ಇಲ್ಲ. ಇದಕ್ಕೂ ಹೇಳ್ತಾರೆ ರೋಗ ಬೀಳ್ ಹಾಂ ರೋಗ ಬೀಳ್ತದೆ, ಬೆಳೆಯೋಕ್ಕಾಗಲ್ಲ, ವೈರಸ್ ಬರ್ತದೆ ಅಂತ ಹೇಳ್ತಾನೆ ಅವರೇ.
ಇಲ್ಲ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ರೋಗ ಏನಿಲ್ಲ. ಓಕೆ
ನಾನು ಏನು ಸ್ಪ್ರೇನು ಮಾ ಯಾವಾಗ ಬಂದಾಗ ಅದನ್ನೇ ವೇಸ್ಟ್ ಡಿಕಂಪೋಸರ್ನೇ ಅಥವಾ ಜೀವಾಮೃತನೇ ಸ್ವಲ್ಪ ಸೋಸ್ಕೊಂಡು ಅದ್ರ ಪ್ರಮಾಣ ಏನಿದೆ ಅದ್ರ ಪ್ರಮಾಣದ ಪ್ರಕಾರ ಸಿಂಪಡಣೆ ಮಾಡ್ತೀನಿ. ಹಂಗಾಗಿ ಏನು ಬಂದಿಲ್ಲ. ಇದು ಗ್ರೋತ್ ಪ್ರಮೋಟರಾಗಿ ಬೆಳೆಯೋಕೆ ಇನ್ನೂ ಒಂದು ಕೆಲಸ ಮಾಡಿದೆ ಸರ್ ನಾನು. ಈ ಬಾಳೆಹಣ್ಣು ಎರಡು ಕೆ ಜಿ, ಒಂದು ಕೆ ಜಿ ಬಾಳೆಹಣ್ಣು, K G K G K ಬಾಳೆಹಣ್ಣಿಗೆ ಎಷ್ಟಿದೆ ಅಷ್ಟು ಬೆಲ್ಲ ಫರ್ಮೆಂಟೇಷನ್ ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹದಿನೈದು ದಿವಸ ಮಡಗಿ ಫರ್ಮೆಂಟೇಷನ್ ಆದಮೇಲೆ ಸೋಸ್ಕೊಂಡು ಸ್ಪ್ರೇ ಮಾಡ್ತಾಯಿದ್ವಿ.
ಓಕೆ ಓಕೆ
ಅದು ಚೆನ್ನಾಗಿ ಬೆಳೀತದೆ. ಲೀಟ್ರಿಗೆ ಎರಡು ಗ್ರಾಮ ಹಾಕ್ಕೊಬೇಕು.
ಎಷ್ಟು ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತೀರಾ?
ಅದು ಸಣ್ಣ ಸಸಿ ಇದ್ದಾಗ ಮಾಡಿದೆ ಸರ್, ಬೆಳವಣಿಗೆ ಬೇಗ ಆಗಲಿ ಅಂತ ಹೇಳ್ಬಿಟ್ಟು.
ಓಕೆ ಸರ್, ಕಾಯಿ ತುಂಬ ಗಾತ್ರ ಚೆನ್ನಾಗಿ ಬರ್ತಾ ಇದೆ.
ಈ ಹೌದು ಸರ್,
ಸೊ ಏನು ಇದು ಆರ್ಗ್ಯಾನಿಕಲ್ಲಿ ಕೊಟ್ಟಿರ್ತಕ್ಕಂಥದ್ರಿಂದ?
ಹೌದು ಸರ್. ನಾನು ಕೆಮಿಕಲ್ ಅದ್ರ ಮುಂಚೆ ಕೆಮಿಕಲ್ ಇದ್ರಕ್ಕಲ್ಲ, ಮುಂಚೆ ಒಂದು ಎರಡು ವರ್ಷದಿಂದ ಮಾಡ್ತಾಯಿದ್ದೆ.
ಓಕೆ
ಇದು ಮಾಡ್ಬೇಕಂತ ಅನ್ಸ್ಕೊಂಡಾಗ ನಮ್ಮ ಮನೇಲಿ ಇನ್ನೂ ಗೊಬ್ಬರ ಮೂಟೆಗಳಿದ್ವು, ಕೆಮಿಕಲ್ ಮೂಟೆಗಳು, ಬೇರೆಯವ್ರ ಕತ್ತು ಕೊಟ್ಬಿಟ್ಟು ತಗೊಂಡೋಗ್ಬಿಟ್ರಪ್ಪ, ನಾನು ಇನ್ನು ಉಪಯೋಗಿಸಲ್ಲ ಇದನ್ನು ಅಂತ ಹೇಳ್ಬಿಟ್ಟು.
ಸರಿ ಸರಿ
ಹಂಗಾಗಿ ಮಾಡ್ತಾಯಿದ್ದೆ. ನನಗೇನು ತೊಂದರೆ ಇಲ್ಲ, ಚೆನ್ನಾಗೂ ಬರ್ತೈತೆ.
ಸರ್, ಈಗ ಒಂದು ಎಕರೆ ಆರಂಭ ಮಾಡಿದ್ದೆ ಅಂತ ಹೇಳಿದಿರಾ. ಸೊ ಒಂದು ಎಕರೆಗೆ ಎಷ್ಟು ಖರ್ಚು ಬಂತು ಆರಂಭದಲ್ಲಿ?
ಹೌದು ಹೌದು ಸರ್. ಇದು ಗಿಡ ಬಂದು ಲಕ್ಷ್ಮೀ ಅಂತ ನಮ್ಮೂರಲ್ಲಿ ತರಿಸ್ಕೊಟ್ರು, ನರ್ಸರಿ ಮಾಡಿದ್ದಾರೆ ಅವರು.
ಓಕೆ, ಏನು ಬೆಲೆ ಬೀಳುತ್ತೆ ಸರ್?
ಹದಿಮೂರು ರೂಪಾಯಿಂದ ಹದಿನೈದು ರೂಪಾಯಿ ಆ ಅಪ್ರಾಕ್ಸಿಮೇಟಲ್ಲಿ ಹಾಕಿದ್ರು.
ಓಕೆ,
ಅದನ್ನೇ ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಸೇರಿ ನನಗೆ ಹದಿನೈದು ರೂಪಾಯಿ ಅದು ಹಾಕಿದ್ರು.
ಈ ತೋಟ ಉಳುಮೆ ಮಾಡೋದು ಇದೆಲ್ಲ ಟೋಟಲ್ ಖರ್ಚು ಎಷ್ಟು ಬಂತು ಆರಂಭದಲ್ಲಿ?
ಆರಂಭದಲ್ಲಿ ಉಳುಮೆ ಮಾಡಿದಷ್ಟೇ ಸರ್, ನಾನು ಆಮೇಲೆ ಮತ್ತೆ ಉಳುಮೆನೇ ಮಾಡಲಿಲ್ಲ.
ಓಕೆ,
ಗಿಡ ನಾಟಿ ಮಾಡಿದ್ಮೇಲೆ ಉಳುಮೆ ಇಲ್ಲ.
ಅಂದರೆ ಈಗ ನಾಟಿ ಅಂದರೆ ಡೀಪ್ ಎಷ್ಟು ಹಾಕ್ಬೇಕು ಸರ್ ಇದು ನಾಟಿ ಮಾಡಬೇಕಾದ್ರೆ?
ಡೀಪು ಅಂದರೆ ಸರ್ ನಾನು ಗುಂಡಿ ಒಂದು ಒಂದೂವರೆ ಅಡಿ ಒಂದೂವರೆ ಅಡಿ ಗುಂಡಿ ತೋಡಿದ್ದೆ.
ಓಕೆ,
ಹಂಗಾಗಿ ಅದರಲ್ಲೇ ನಾಟಿ ಸಸಿ ನಾಟಿ ಮಾಡಿ ಅದೇ ಗೊಬ್ಬರ ಟೈಕೋಡರ್ಮ ಸುಡೋಮೋನಸ್ ಇವೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕಿದ್ದು.
ಅಂದರೆ ಗುಂಡಿ ತೋಟದ ಮೇಲೆ ಅದರಲ್ಲಿ ಏನಾದರೂ ಹಾಕಿದ್ರೆ ಗೊಬ್ಬರ? ಹಾಂ ಹಾಂ ಅದಾದ ನಂತರ ನಾಟಿ ಮಾಡಿದ್ದೀರಾ?
ಅದು ನಾಟಿ ಮಾಡಿದ್ದು. ಒಂದು ಹದಿನೈದು ದಿವಸ ಬಿಟ್ಟಿದ್ದೆ ಸರ್, ನೀರು ಬಿಟ್ಟು ಸ್ವಲ್ಪ ಹದಿನೈದು ದಿವಸ ಬಿಟ್ಟಾದಮೇಲೆ ನಾಟಿ ಮಾಡಿದ್ದು.
ಓಕೆ,
ಈಗ ಬಂದಿದೆ ಸರ್, ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹೌದೌದು, ತುಂಬ ಗಾತ್ರನೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಹೌದು ಸರ್, ಹೌದು ಸರ್, ನೋಡಿ ಬನ್ನಿ. ಹಾಂ, ಒಂದು ಅಡಿಯಿಂದನೇ ಭೂಮಿಯಿಂದ.
ಕ್ಯಾಮ್ರಾ ಹತ್ರ ಬಂದು ತಗೊಂಬನ್ನಿ ನೋಡಿ, ಭೂಮಿಯಿಂದನೇ ಬಿಟ್ಟಿದೆ.
ಹೌದು
ಜಸ್ಟ್ ಒಂದಡಿ ಅಷ್ಟೇ ನಿಮಗೆ ಇಲ್ಲಿ ಸ್ಪೇಸ್ ಇರ್ತಕ್ಕಂಥದ್ದು. ಕಾಯಿ ಗಾತ್ರ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ.
ಹೌದು
ಸೊ ಇದು ಮ್ಯಾಕ್ಸಿಮಮ್ ನಿಮಗೆ ಆರು ತಿಂಗಳಾದಮೇಲೆ ಆರಂಭ ಆಗುತ್ತೆ ಸರ್ ಇದು?
ಸರ್. ಈಗ ಮಾರ್ಚ್ ಇಪ್ಪತ್ತ್ಮೂರಲ್ಲಿ ಉಣಿದ್ದು, ಈಗ ಏಳು ತಿಂಗಳಾಗಿದೆ ಅಂತ ಇಟ್ಕೊಳ್ಳಿ.
ಓಕೆ, ಮಾರ್ಚ್ ಇಪ್ಪತ್ನಾಲ್ಕರಲ್ಲಿ ಇದೇ ವರ್ಷದಲ್ಲಿ.
ಏಳು ತಿಂಗಳಿಲ್ಲ, ಒಂದು ಎಂಟು ತಿಂಗಳು ಅಲ್ಲ, ಮಾರ್ಚ್ ಇಪ್ಪತ್ತ್ನಾಲ್ಕು, ಒಂದು ಆರು ತಿಂಗಳು ಅಥವಾ ಆರೂವರೆ ತಿಂಗಳು ಆಗಿರುತ್ತೆ.
ಹಾಂ, ಓಕೆ ಓಕೆ ಓಕೆ.
ಈಗ ಇದು ಹಸಿಕಾಯಿ ಕೇಳ್ತಾ ಇದ್ದಾರೆ ಸರ್. ಈಗ ಆರ್ಗ್ಯಾನಿಕವ್ರು ಹಸಿಕಾಯೇ ಕೊಟ್ಬಿಡಿ ನಮಗೆ ಅಂತೇಳಿ ಕೇಳ್ತಾವ್ರೆ.
ಅಂದರೆ ಈಗ ಹಣ್ಣಾದ್ಮೇಲೆ ಇದು ಏನು ಬೆಲೆ ಸಿಗುತ್ತೆ ಸರ್ ನಿಮಗೆ ಆ ಒಂದು ಅಪ್ರಾಕ್ಸಿಮೇಟು?
ಹಾಂ, ಅಲ್ಲ, ಆವತ್ತಿನ ಮಾರ್ಕೆಟ್ ಬೆಲೆ ಏನಿರ್ತದೆ ಅದು ಸಿಗ್ತೈತೆ.
ಹಾಂ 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 ಈಗ ಎಲ್ಲ ಬರುತ್ತಲ್ಲ ಸರ್ ಒಂದು ಕಾಯಿ?
ಈಗ ಈ ಎರಡು ಕೆ ಜಿ ಬರ್ತದೆ ಸರ್ ಇದು. ಇವೆಲ್ಲ ಎರಡು ಎರಡು ಕೆ ಜಿ ಬರ್ತೈತೆ.
ಹಾಂ, ತುಂಬ ಗಾತ್ರ ಚೆನ್ನಾಗಿರೋದ್ರಿಂದ ಎರಡು ಕೆ ಜಿ ಬರುತ್ತೆ.
ಹಾಂ, ಎರಡು ಕೆ ಜಿ ಬರ್ತೈತೆ.
ಹಾಂ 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 ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಹಾಂ, ಮಾಡಿ ಸರ್. ಹೌದು ಸರ್.
ಒಂದು ಗಿಡಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಕೆ ಜಿ ತೊಗೋಬೋದು ಈಗ ನಿಮ್ಮ ಅಂದಾಜು ಏನಾದರೂ ಇದೆಯಾ?
ಅಲ್ಲ ಸರ್, ನಾನು ಈ ಈಗ ಈ ಬೆಳೆಗಳೆಲ್ಲ ನಾನು ರೇಷ್ಮೆ ಮಾಡ್ತಾ ಇದ್ದಂಥವನು.
ಹಾಂ ಹಾಂ ಹಾಂ
ರೇಷ್ಮೆ ಇದೆ, ಅದ್ರ ಜೊತೆ ಇದನ್ನು ಮಾಡ್ಕೊಂಡು ಹೋಗೋಣ, ಒಂದೇ ಮಾಡೋದು ಬದಲು ಇಂಟರ್ ಕ್ರಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗೆಲ್ಲ ನನಗೆ ಆರಂಭ, ಇದ್ರ ಅನುಭವ ನನಗೆ ಏನೂ ಇಲ್ಲ. ಬೆಳೆ ಬೆಳಿಬೇಕು, ಬೆಳೆದಿದ್ದೀನಿ.
ಕಡಿಮೆ.
ಇದು ಮಾರ್ಕೆಟಿಂಗ್ ಬಗ್ಗೆ ನನಗಿನ್ನೂ ಏನೂ ಗೊತ್ತಿಲ್ಲ. ಈಗ ಇದು ಆರಂಭ ಆಗಬೇಕು, ಅದು ನೋಡೋಣ ಆಗಲಿ.
ಓಕೆ,
ಅದು ಅದಾದಮೇಲೆ ಬೇಕಾದರೆ ಸರ್ ಈಗ ಅದೇ ಸೀಬೆ ಇದೆ, ಪಪ್ಪಾಯಿ ಇದೆ, ಮತ್ತು ಹಲಸು ಹಾಕಿದ್ದೀನಿ ಸರ್.
ಇದರದ ಜೊತೆ ಇನ್ನೇನಾದರೂ ಮಾಡ್ತಾಯಿದ್ದೀರಾ? ಓಕೆ, ಹಲಸು ಏನೋ ಬಾಳೆ ಅಂತ ಏನೋ ಹೇಳಿ ಕೇಳ್ಪಟ್ಟೆ.
ವಿಯೆಟ್ನಾಮ್ ಸಾರಿ ತೈಲ್ ಹಾಂ ಬಾಳೆ, ಗುಂಪು ಬಾಳೆ ಹಾಕಿದ್ದೀನಿ ಸರ್. ಇಲ್ಲ, ಅದು ಬೇರೆ ಕಡೆ ಪ್ಲಾಟು, ಗುಂಪು ಬಾಳೆ ಹಾಕಿದ್ರಿ.
ಓಕೆ, ಬೇರೆ ಕಡೆ ಹಾಕಿದ್ದೀರಾ? ಓಕೆ
ಅದು ಮಾರ್ಚಲ್ಲೇ ಸರ್ ನಾಟಿ ಮಾಡಿರೋದು.
ಓಕೆ, ಇದನ್ನು ಬಿಟ್ಟು ಬೇರೆ ಇನ್ನೇನಾದರೂ ಬೆಳಿಬೇಕಂತ ಏನಾದರೂ ಪ್ಲ್ಯಾನಿಂಗ್ಸ್ ಇದೆಯಾ ಯಾವ ಥರ?
ಇದೆ ಸರ್, ಇದೆ. ಹಣ್ಣಿನ ಗಿಡಗಳು ತುಂಬ ಹಣ್ಣಿನ ಗಿಡಗಳು ಒಂದು ಹದಿನೈದು ಇಪ್ಪತ್ತು ವೆರೈಟಿ ಗಿಡ ಹಾಕಬೇಕು ಅಂತ ಹೇಳ್ಬಿಟ್ಟು ತಲೆ ಪ್ಲ್ಯಾನಲ್ಲಿದೆ.
ಓಕೆ,
ಆದರೆ ಅದನ್ನು ಮಾಡೋವರೆಗೂ ಹೇಳೋದು ಬೇಡ ಸರ್, ಅದನ್ನು ಮಾಡಿದ್ಮೇಲೆ ಹೇಳೋಣ.
ಹಾಂ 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 ಅಂದರೆ ಈಗ ಆರಂಭದಲ್ಲಿ ಇದೆಲ್ಲ ಯಾವ ಥರ ಆಗುತ್ತೆ ಇದು ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ನೆಕ್ಸ್ಟ್ ಅದನ್ನ ಮಾಡೋಣ ಅಂತ.
ಈಗ ಹೌದು ಸರ್, ಹೌದು. ಈಗ ನೋಡಿ ಸರ್, ಸೀಬೆ ಹಾಕಿದ್ರೆ ಮಾರ್ಕೆಟಿಂಗ್ ಚೆನ್ನಾಗಿ ಸಿಗ್ತಾ ಇದೆ.
ಓಕೆ ಓಕೆ
ಇದು ಪಪ್ಪಾಯ ಹಾಕಿದರೆ ಇದಕ್ಕೂ
ಸರ್, ಈಗ ಇದಕ್ಕೆಲ್ಲ ಎಷ್ಟು ಜನ ಲೇಬರ್ನ ಯೂಸ್ ಮಾಡ್ತಾ ಇದ್ದೀರಾ?
ಏನು ಸರ್, ನಮ್ಮ ಮನೆಯವರು ನಾವೇ ಮಾಡ್ಕೊತೀರಿ, ಏನಿಲ್ಲ.
ಹೌದಾ, ಕಡಿಮೆ ಇದ್ರೂ ಮಾಡ್ಬೋದು, ಬಟ್ ಇಚ್ಛೆ ಇರಬೇಕು, ಸ್ವಂತ ಮಾಡಬೇಕನ್ನೋ ಇಚ್ಛೆ ಇರಬೇಕು.
ಈಗ ಮಾಡ್ಬೋದು ಸರ್, ತೊಂದರೆ ಏನಿಲ್ಲ. ಈಗ ನೋಡಿ ಮಾಡಬೇಕನ್ನೋ ಇದಿರಬೇಕು ಅಷ್ಟೇ. ಸರಿ ಸರ್,
ಸರ್, ಈಗ ಪಪ್ಪಾಯ ಜೊತೆ ತುಂಬ ಸ್ಪೇಸ್ ಕೊಟ್ಟಿದ್ದೀರಾ, ಇದ್ರ ಮಧ್ಯೆ ಏನಾದರೂ ಕ್ರಾಪ್ ಬೆಳಿತೀರಾ, ಬೆಳೆದಿದ್ದೀರಾ?
ಇದೆ ಸರ್, ಇದೆ ಇದೆ ಮಾಡೋಣ ಅಂತಿದೆ.
ಓಕೆ,
ಈಗ ಈಗ ಒಂದು ಇನ್ನೂರು ಇನ್ನೂರೈವತ್ತು ಗಿಡ ವಿಯೆಟ್ನಾಮ್ ಹಲಸು, ವಿಯೆಟ್ನಾಮಲ್ಲಿ ಅಂತ ನೋಡಿ ಸರ್.
ಹೌದಾ, ಎಲ್ಲಿದೆ ಸರ್ ಅದು? ತೋರಿಸಿ ಸರ್.
ಇಲ್ಲಿ ಸಸಿ ಈ ನಡುವೆ ಒಂದು ಒಂದು ವಾರ ಆಯ್ತು ಸರ್, ಇದು ಸಸಿ ನಾಟಿ ಮಾಡಿದರೆ.
ಹಾಂ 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 ಓಕೆ
ಇದು ದೊಡ್ಡದಾಗೋಷ್ಟೊತ್ತಿಗೆ ಪಪ್ಪಾಯಿ ಮುಗಿತಾ ಬಂದಿರ್ತೈತೆ.
ಓಕೆ, ಇದು ಯಾವ ಥರ ಪ್ರೈಸ್ ಯಾವ ಥರ ಸಿಕ್ತು ನಿಮಗೆ, ಎಲ್ಲಿ ತೊಗೊಂಬಂದ್ರಿ?
ಇದು ಲಕ್ಷ್ಮೀನಾರಾಯಣ ಅವ್ರ ನರ್ಸರಿಯಲ್ಲೇ ತಗೊಂಬಂದ್ರಿ, ನಮ್ಮೂರಲ್ಲಿ ತಿಪ್ಪೇನಹಳ್ಳಿಯಲ್ಲೇ
ಹಾಂ ಹಾಂ ಓಕೆ, ಏನು ಬೆಲೆ ಸಿಗುತ್ತೆ ಸರ್ ಅಲ್ಲಿ?
ಸರ್. ಅವ್ರ ಹತ್ರ ಬ್ಯಾಗ್ ಮೇಲೆ ಸೈಜ್ ಸೈಜ್ ಮೇಲೆ ಬ್ಯಾಗ್ ಮೇಲೆ ರೇಟು ಫಿಕ್ಸ್ ಮಾಡ್ತಾರೆ
ಹಾಂ ಹಾಂ ಓಕೆ, ಎಷ್ಟು ದಿನಕ್ಕೆ ಅದು ಫಸಲು ಬರುತ್ತೆ ಸರ್ ಈಗ ಅದನ್ನು?
ಸರ್. ವಿಯೆಟ್ನಾಮಲ್ಲಿ ಹೇಳ್ತಾರೆ ಒಂದು ಒಂದೂವರೆ ವರ್ಷದಿಂದ ಶುರುವಾಗಿ ಆಮೇಲೆ ಸದಾ ಲೈಫ್ ಲಾಂಗ್ ಇರ್ತದೆ ಅಂತ ಹೇಳ್ತಾವ್ರೆ
ಕಲರು ಯಾವ ಥರ ಇದೆ ಅಂತ ಏನಾದರೂ ಹೇಳಿದಾರಾ?
ಹೇಳಿದ್ದಾರೆ. ನಾವು ಎಲ್ಲ ಆರಂಭ ಸರ್, ಈಗ ನಮ್ಗೆ ಏನೂ ಅಷ್ಟೊಂದು ಇದಿಲ್ಲ, ನಾವು ಮಾಡ್ಬೇಕಂತೇಳಿ ಎಲ್ಲ ಈಗ ಹಣ್ಣುಗಳೇ ಬೆಳಿಬೇಕು ಅಂತೇಳಿ ತೀರ್ಮಾನ ಹಾಕ್ಕೊಂಡು ಮಾಡ್ತಾಯಿದ್ದೀರಿ,
ಹಾಂ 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 ಹಣ್ಣಿನ ಸಮಗ್ರ ಕೃಷಿಯಲ್ಲಿ ಹಣ್ಣನ್ನು ಬೆಳೆದು.
ಅವನ್ನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀರಿ.
ಹಾಂ ಹಾಂ ಓಕೆ, ಸಕ್ಸಸ್ ಆಗಲಿ ಸರ್. ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ತಾವು ಇಷ್ಟೊತ್ತು ತಮ್ಮ ಅನಿಸಿಕೆಗಳನ್ನು ಕೊಟ್ಟಿದ್ದೀರಾ, ಧನ್ಯವಾದಗಳನ್ನು ತಿಳಿಸ್ತೇನೆ.
ಓಕೆ ಸರ್, ಆಯಿತು. ಓಕೆ ಸರ್, ಸರಿ. ನಮಸ್ತೆ.